Hey guys, welcome back to my channel. ಇವತ್ತು ನಾವು ದಕ್ಷಿಣ ಭಾರತದ ಒಂದು ಅದ್ಭುತ ಸಾಮ್ರಾಜ್ಯದ ಬಗ್ಗೆ ಮಾತಾಡೋಣ, ವಿಜಯನಗರ ಸಾಮ್ರಾಜ್ಯ. ಇದರ ಹೆಸರು ಕೇಳಿದ್ರೇನೆ ಒಂಥರ ವೈಭವ ಅನ್ಸುತ್ತಲ್ವಾ? ಬನ್ನಿ, ಈ ಸಾಮ್ರಾಜ್ಯದ ಹುಟ್ಟು, ಅದು ಹೇಗೆ ಬೆಳೆಯಿತು, ಅಲ್ಲಿ ಏನೆಲ್ಲ ಇತ್ತು, ಕೊನೆಗೆ ಏನಾಯ್ತು ಅಂತ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ನೀವೆಲ್ಲ ರೆಡಿ ಅಲ್ವಾ? ಓಕೆ ಫ್ರೆಂಡ್ಸ್, 14ನೇ ಶತಮಾನದಲ್ಲಿ ಉತ್ತರ ಭಾರತದಲ್ಲಿ ದೆಹಲಿ ಸುಲ್ತಾನರು ತುಂಬಾ ಪವರ್ಫುಲ್ ಆಗಿದ್ರು. ಅವರ ಕಣ್ಣು ದಕ್ಷಿಣದ ಮೇಲೂ ಇತ್ತು. ಆಗ ದಕ್ಷಿಣದಲ್ಲಿದ್ದ ಹಿಂದೂ ರಾಜ್ಯಗಳನ್ನು ಉಳಿಸೋಕೆ ಇಬ್ಬರು ಧೀರ ಸಹೋದರರು ಬಂದ್ರು, ಹರಿಹರ ಮತ್ತೆ ಬುಕ್ಕರಾಯ. ಇವರಿಗೆ ವಿದ್ಯಾರಣ್ಯರು ಅನ್ನೋ ಗುರುಗಳು ಸರಿಯಾದ ಮಾರ್ಗದರ್ಶನ ನೀಡಿದರು. 1336ರಲ್ಲಿ ಇವರು ತುಂಗಭದ್ರಾ ನದಿ ಹತ್ರ ವಿಜಯನಗರ ಅನ್ನೋ ಸಿಟಿನ ಕಟ್ಟಿ ಅದನ್ನೇ ತಮ್ಮ ಸಾಮ್ರಾಜ್ಯದ ರಾಜಧಾನಿ ಮಾಡಿದ್ರು. ವಿಜಯನಗರ ಅಂದ್ರೇನೆ ಗೆಲುವಿನ ನಗರ ಅಂತ ಹೆಸರೇ ಸೂಚಿಸುವ ಹಾಗೆ ಇದು ನಿಜವಾಗ್ಲೂ ಒಂದು ಪವರ್ಫುಲ್ ಸಾಮ್ರಾಜ್ಯವಾಗಿ ಬೆಳೆಯಿತು. ಸಂಗಮ ವಂಶದ ಅರಸರು ಈ ಸಾಮ್ರಾಜ್ಯಕ್ಕೆ ಗಟ್ಟಿ ಬುನಾದಿ ಹಾಕಿದ್ರು. ಹರಿಹರ ಮತ್ತೆ ಬುಕ್ಕರಾಯ ಸುತ್ತಮುತ್ತಲಿನ ಪ್ರದೇಶಗಳನ್ನೆಲ್ಲ ಗೆದ್ದು ತಮ್ಮ ರಾಜ್ಯವನ್ನ ದೊಡ್ಡದು ಮಾಡ್ಕೊಂಡ್ರು. ಬುಕ್ಕರಾಯಂತೂ ಮಧುರೈ ಸುಲ್ತಾನರನ್ನ ಸೋಲಿಸಿ ಸೌತ್ ಇಂಡಿಯಾದಲ್ಲಿ ವಿಜಯನಗರದ ಹವಾ ಕ್ರಿಯೇಟ್ ಮಾಡಿದ್ರು. ಆಮೇಲೆ ಬಂದ ಹರಿಹರ ಎರಡು ಕೂಡ ರಾಜ್ಯವನ್ನ ಚೆನ್ನಾಗಿ ಆಳ್ವಿಕೆ ಮಾಡಿದ್ರು. ಒಂದನೇ ದೇವರಾಯನ ಕಾಲದಲ್ಲಿ ತುಂಗಭದ್ರಾ ನದಿಗೆ ದೊಡ್ಡ ದೊಡ್ಡ ಡ್ಯಾಂಗಳನ್ನ ಕಟ್ಟಿ ವ್ಯವಸಾಯಕ್ಕೆ ನೀರು ಒದಗಿಸಿದ್ರು. ಇನ್ನು ಎರಡನೇ ದೇವರಾಯ ಅಂದ್ರನೇ ಪವರ್. ಅವರು ಒಂದು ಸ್ಟ್ರಾಂಗ್ ಆರ್ಮಿನ ಕಟ್ಟಿ ಒರಿಸ್ಸಾದ ಗಜಪತಿಗಳನ್ನ ಸೋಲಿಸಿದ್ರು. ಅವರ ಕಾಲದಲ್ಲಿ ಫಾರಿನ್ನಿಂದ ನಿಕೊಲೋ ಕಾಂಟಿ ಅನ್ನೋ ಪ್ರವಾಸಿ ಬಂದು ವಿಜಯನಗರದ ವೈಭವ ನೋಡಿ ಬೆರಗಾಗಿದ್ದ. ಸಂಗಮ ವಂಶದ ನಂತರ ಸಾಳುವ ನರಸಿಂಹ ಸ್ವಲ್ಪ ಕಾಲ ಆಳ್ವಿಕೆ ಮಾಡಿದ್ರು. ಆಮೇಲೆ ಬಂದಿದ್ದು ತುಳುವ ವಂಶ. ಈ ವಂಶ ಅಂದ್ರೇನೆ ವಿಜಯನಗರದ ಗೋಲ್ಡನ್ ಏಜ್ ಅಂತ ಹೇಳಬಹುದು. ಇದರಲ್ಲಿ ಕೃಷ್ಣದೇವರಾಯ ಅನ್ನೋ ಒಬ್ಬ ಗ್ರೇಟ್ ಕಿಂಗ್ ಇದ್ರು. ಅವರು ಬರೀ ಒಳ್ಳೆ ರಾಜ ಅಷ್ಟೇ ಅಲ್ಲ, ಒಳ್ಳೆ ಯೋಧ, ವಿದ್ವಾಂಸ ಮತ್ತೆ ಕಲೆಗೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಅವರ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅಂತ 8 ಜನ ಬೆಸ್ಟ್ ಕವಿಗಳಿದ್ರು. ಕೃಷ್ಣದೇವರಾಯ ಸ್ವತಃ ಅಮುಕ್ತಮಾಲ್ಯದ ಅಂತ ಒಂದು ತೆಲುಗು ಕಾವ್ಯ ಬರೆದಿದ್ರು. ಅವರ ಕಾಲದಲ್ಲಿ ಹಂಪಿಯಲ್ಲಿ ನೀವು ಇವಾಗ ನೋಡ್ತಿರೋ ಹಜಾರರಾಮ ದೇವಸ್ಥಾನ, ವಿಠ್ಠಲ ದೇವಸ್ಥಾನದ ಅದ್ಭುತ ರಥ ಎಲ್ಲ ಕಟ್ಟಿದ್ದು. ಪೋರ್ಚುಗಲ್ನಿಂದ ಬಂದ ಡೊಮಿಂಗೋ ಪಾಯಸ್ ಅನ್ನೋ ಪ್ರವಾಸಿ ಕೃಷ್ಣದೇವರಾಯನ ಆಸ್ಥಾನದ ವೈಭವ ನೋಡಿ ಶಾಕ್ ಆಗಿದ್ದ. ಕೃಷ್ಣದೇವರಾಯನ ನಂತರ ಅರವೀಡು ವಂಶದವರು ಆಳ್ವಿಕೆ ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಈ ಟೈಮ್ನಲ್ಲಿ ವಿಜಯನಗರದ ಪವರ್ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಒಳಗಡೆ ಗಲಾಟೆಗಳು ಶುರುವಾದವು ಮತ್ತೆ ಹೊರಗಡೆ ಶತ್ರುಗಳ ಕಾಟ ಜಾಸ್ತಿಯಾಯ್ತು. ರಾಮರಾಯ ಅನ್ನೋ ರಾಜ ಇದ್ದಾಗ ಡೆಕ್ಕನ್ ಸುಲ್ತಾನರ ಜೊತೆ ಜಗಳಗಳು ಜಾಸ್ತಿ ಆದವು. 1565ರಲ್ಲಿ ಒಂದು ದೊಡ್ಡ ಯುದ್ಧ ಆಯ್ತು, ತಾಳಿಕೋಟೆ ಯುದ್ಧ. ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ ಮತ್ತೆ ಬೀದರ್ ಸುಲ್ತಾನರೆಲ್ಲ ಸೇರಿ ವಿಜಯನಗರದ ಮೇಲೆ ಅಟ್ಯಾಕ್ ಮಾಡಿದ್ರು. ವಿಜಯನಗರದ ಸೈನ್ಯ ಧೈರ್ಯವಾಗಿ ಹೋರಾಡಿದ್ರೂ ಕೊನೆಗೆ ಸೋಲಬೇಕಾಯ್ತು. ರಾಮರಾಯ ಕೂಡ ಈ ಯುದ್ಧದಲ್ಲಿ ತೀರಿಕೊಂಡ್ರು. ಆಮೇಲೆ ವಿಜಯನಗರದ ರಾಜಧಾನಿ ಹಂಪಿನ ಲೂಟಿ ಮಾಡಿದ್ರು, ಎಲ್ಲಾನೂ ನಾಶ ಮಾಡಿದ್ರು. ಒಂದು ಕಾಲದಲ್ಲಿ ಎಷ್ಟೊಂದು ವೈಭವದಿಂದಿದ್ದ ಸಿಟಿ ಕೇವಲ ನೆನಪು ಮಾತ್ರ ಆಗೋಯಿತು. ವಿಜಯನಗರದ ಆಡಳಿತ ಹೇಗಿತ್ತು ಗೊತ್ತಾ?
ತುಂಬಾ ಚೆನ್ನಾಗಿತ್ತು. ರಾಜನೇ ಮೇನ್ ಆದ್ರೂ ಮಂತ್ರಿಗಳು ಮತ್ತೆ ಅಧಿಕಾರಿಗಳ ಟೀಮ್ ಇತ್ತು. ರಾಜ್ಯವನ್ನೆಲ್ಲ ಬೇರೆ ಬೇರೆ ಪ್ರಾಂತ್ಯಗಳಾಗಿ ಡಿವೈಡ್ ಮಾಡಿದ್ರು. ಒಂದೊಂದು ಪ್ರಾಂತ್ಯಕ್ಕೂ ಒಬ್ಬೊಬ್ಬ ಗವರ್ನರ್ ಇರ್ತಿದ್ರು. ಲ್ಯಾಂಡ್ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ರು. ವ್ಯಾಪಾರದ ಮೇಲೂ ಟ್ಯಾಕ್ಸ್ ಇತ್ತು. ನ್ಯಾಯ ಕೊಡೋಕೆ ರಾಜನ ಕೋರ್ಟ್ ಇತ್ತು. ಹಳ್ಳಿಗಳಲ್ಲೂ ಪಂಚಾಯತಿ ತರಹ ನ್ಯಾಯ ವ್ಯವಸ್ಥೆ ಇತ್ತು. ಇವರು ನೀರಿಗೂ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ರು. ಅದಕ್ಕೆ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನೆಲ್ಲ ಕಟ್ಟಿಸಿದ್ರು. ವಿಜಯನಗರದ ಸೊಸೈಟಿ ಹೇಗಿತ್ತು ಅಂದ್ರೆ, ಬೇರೆ ಬೇರೆ ಜಾತಿ ಮತ್ತೆ ಧರ್ಮದವರೆಲ್ಲ ಒಟ್ಟಿಗೆ ನೆಮ್ಮದಿಯಾಗಿ ಇದ್ರು. ಕೃಷಿ ಮೇನ್ ಆಗಿದ್ದ ಕೆಲಸ. ಭತ್ತ, ರಾಗಿ, ಕಬ್ಬು, ಹತ್ತಿ ಎಲ್ಲ ಬೆಳೆಸ್ತಿದ್ರು. ವ್ಯಾಪಾರನೂ ಜೋರಾಗಿತ್ತು. ಹಂಪಿ ಒಂದು ದೊಡ್ಡ ಮಾರ್ಕೆಟ್ ಪ್ಲೇಸ್ ಆಗಿತ್ತು. ಇಲ್ಲಿಂದ ವಜ್ರ, ರೇಷ್ಮೆ, ಮಸಾಲೆ ಪದಾರ್ಥಗಳನ್ನೆಲ್ಲ ಬೇರೆ ದೇಶಗಳಿಗೆ ಕಳಿಸ್ತಿದ್ರು. ಅರಬ್, ಪರ್ಷಿಯಾ, ಯುರೋಪ್ನಿಂದ ವ್ಯಾಪಾರಿಗಳು ಬರ್ತಿದ್ರು. ಕೋಸ್ಟಲ್ ಏರಿಯಾಗಳಲ್ಲಿ ದೊಡ್ಡ ದೊಡ್ಡ ಪೋರ್ಟ್ಗಳಿದ್ವು. ಅಲ್ಲಿಂದ ಫಾರಿನ್ ಟ್ರೇಡ್ ನಡೀತಿತ್ತು. ವಿಜಯನಗರದ ಆರ್ಟ್ ಮತ್ತೆ ಆರ್ಕಿಟೆಕ್ಚರ್ ಅಂತೂ ಸೂಪರ್ ಆಗಿತ್ತು. ಇಲ್ಲಿನ ದೇವಸ್ಥಾನಗಳೆಲ್ಲ ದೊಡ್ಡ ದೊಡ್ಡ ಕಲ್ಲುಗಳಿಂದ ಕಟ್ಟಿರೋದು. ಅದರ ಗೋಪುರ ಮತ್ತೆ ಕಂಬಗಳ ಮೇಲೆಲ್ಲ ಅದ್ಭುತ ಕೆತ್ತನೆಗಳಿವೆ. ವಿಠ್ಠಲ ದೇವಸ್ಥಾನದ ಕಲ್ಲಿನ ರಥ ಇದೆಯಲ್ಲ, ಅದಂತೂ ಒಂದು ಮಾಸ್ಟರ್ ಪೀಸ್. ಹಜಾರ ರಾಮ ದೇವಸ್ಥಾನದಲ್ಲಿ ರಾಮಾಯಣದ ಸೀನ್ಗಳನ್ನ ಕೆತ್ತಿದ್ದಾರೆ. ಲೋಟಸ್ ಮಹಲ್ ಮತ್ತೆ ಆನೆಲಾಯ ನೋಡಿದ್ರೆ ಇಂಡೋ ಇಸ್ಲಾಮಿಕ್ ಸ್ಟೈಲ್ ಕಾಣುತ್ತೆ. ಈ ಬಿಲ್ಡಿಂಗ್ಗಳೆಲ್ಲ ಅವತ್ತಿನ ಕಲಾವಿದರ ಟ್ಯಾಲೆಂಟ್ಗೆ ಸಾಕ್ಷಿ. ವಿಜಯನಗರದವರು ಬರೀ ಯುದ್ಧ ಮಾಡೋದ್ರಲ್ಲಿ ಅಷ್ಟೇ ಅಲ್ಲ, ಸಾಹಿತ್ಯ ಮತ್ತೆ ಕಲ್ಚರ್ನಲ್ಲೂ ಮುಂದು ಇದ್ರು. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅಂತ ಎಂಟು ಜನ ಗ್ರೇಟ್ ಪೊಯೆಟ್ಸ್ ಇದ್ರು. ತೆಲುಗು, ಕನ್ನಡ, ತಮಿಳು ಮತ್ತೆ ಸಂಸ್ಕೃತದಲ್ಲಿ ತುಂಬಾ ಒಳ್ಳೊಳ್ಳೆ ಪುಸ್ತಕಗಳು ಬಂದುವು. ಕೃಷ್ಣದೇವರಾಯನೇ ಅಮುಕ್ತಮಾಲ್ಯದ ಅಂತ ಒಂದು ಬೆಸ್ಟ್ ತೆಲುಗು ಪೊಯೆಮ್ ಬರೆದಿದ್ರು. ಮ್ಯೂಸಿಕ್ ಮತ್ತೆ ಡ್ಯಾನ್ಸ್ಗೂ ತುಂಬಾ ಇಂಪಾರ್ಟೆನ್ಸ್ ಇತ್ತು. ದೇವಸ್ಥಾನಗಳಲ್ಲಿ ಡ್ಯಾನ್ಸ್ ಮತ್ತೆ ಮ್ಯೂಸಿಕ್ ಪ್ರೋಗ್ರಾಮ್ಸ್ ನಡೀತಿದ್ವು. ವಿಜಯನಗರದವರು ಬೇರೆ ಧರ್ಮದವರಿಗೂ ರೆಸ್ಪೆಕ್ಟ್ ಕೊಡ್ತಿದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ವಿಜಯನಗರ ಸಾಮ್ರಾಜ್ಯದ ಕಥೆ. ಒಂದು ಕಾಲದಲ್ಲಿ ಎಷ್ಟೊಂದು ವೈಭವದಿಂದ ಮೆರೆದ ಈ ಸಾಮ್ರಾಜ್ಯ ಇವತ್ತು ಕೇವಲ ನೆನಪುಗಳಲ್ಲಿದೆ. ಆದ್ರೆ ಇದರ ಶೌರ್ಯ, ಆಡಳಿತ, ಕಲೆ ಎಲ್ಲ ಇವತ್ತಿಗೂ ನಮಗೆ ಇನ್ಸ್ಪಿರೇಷನ್. ಹಂಪಿಗೆ ಒಮ್ಮೆ ಭೇಟಿ ಕೊಟ್ರೆ ಆ ಕಾಲದ ವೈಭವ ಹೇಗಿತ್ತು ಅಂತ ಕಣ್ಣಾರೆ ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.